ಜೀವನ ಪೂರ್ತಿ ಯಂಗಾಗಿ ಕಾಣಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಈ ಕನಸು ನನಸಾಗುವ ಕಾಲ ಹತ್ತಿರವಾಗ್ತಿದೆ. ವಿಜ್ಞಾನಿಗಳು ಅದ್ಭುತ ಚಿಕಿತ್ಸೆಯೊಂದನ್ನ ಕಂಡುಹಿಡಿದಿದ್ದಾರೆ. ಅದೇನು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ವಯಸ್ಸಾಗುವಿಕೆ ಪ್ರಕೃತಿಯ ನಿಯಮ. ವಯಸ್ಸಾದಂತೆ ಮುಖದ ಮೇಲೆ ಸುಕ್ಕುಗಳು ಕಾಣಿಸಿಕೊಳ್ತವೆ, ರೋಗಗಳು ದಾಳಿ ಮಾಡಲು ಪ್ರಾರಂಭಿಸ್ತವೆ, ಜೀವಕೋಶಗಳು ಡ್ರೈ ಆಗಲು ಪ್ರಾರಂಭಿಸ್ತವೆ. ಆದ್ರೆ ಇನ್ಮುಂದೆ ಅದನ್ನ ತಡಿಬಹುದು. ಯಾಕಂದ್ರೆ ವಿಜ್ಞಾನಿಗಳು ಜೀವನದ ಅಮೃತವೊಂದನ್ನ ಕಂಡುಹಿಡಿದಿದ್ದಾರೆ. ಈಗ ಒಂದೇ ಚಿಕಿತ್ಸೆಯ ನಂತರ ದೇಹವು ಎಷ್ಟು ಶಕ್ತಿ ಪಡೆಯುತ್ತೆ ಅಂದ್ರೆ ಜೀವಕೋಶಗಳು ಎಂದಿಗೂ ಒಣಗೋದಿಲ್ಲ. ಇದರಿಂದ ದೇಹಕ್ಕೆ ಯಾವ ರೋಗವೂ ಅಂಟಿಕೊಳ್ಳೋದಿಲ್ಲ. ಜೊತೆಗೆ ನೀವು ಯಂಗ್ ಆಗಿಯೇ ಕಾಣ್ತೀರಿ. ನ್ಯೂಯಾರ್ಕ್ನ ಕೋಲ್ಡ್ ಸ್ಪ್ರಿಂಗ್ ಹಾರ್ಬರ್ ಲ್ಯಾಬೋರೇಟರಿಯ ಸಂಶೋಧಕರು ಬಿಳಿ ರಕ್ತ ಕಣವನ್ನ ಮರುಪ್ರೋಗ್ರಾಮಿಂಗ್ ಮಾಡಲು ಒಂದು ಮಾರ್ಗವನ್ನ ಕಂಡುಹಿಡಿದಿದ್ದಾರೆ ಅಂತ ವರದಿಯಾಗಿದೆ. ಅವುಗಳನ್ನ ಟಿ ಸೆಲ್ ಎಂದು ಕರೆಯಲಾಗುತ್ತೆ. ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಟಿ ಸೆಲ್ಸ್ ಹಾಕಿದ್ರೆ ಅದರಿಂದ ರೋಗ ನಿರೋಧಕ ಶಕ್ತಿ ಸುಧಾರಿಸುತ್ತೆ. ಇದರಿಂದಾಗಿ ನಮ್ಮ ದೇಹವು ರೋಗಗಳೊಂದಿಗೆ ಹೋರಾಡುತ್ತೆ. ದೇಹದ ತೂಕವನ್ನ ಕಡಿಮೆ ಮಾಡೋದು ಅಥವಾ ಜೀರ್ಣಕ್ರಿಯೆಯನ್ನ ಸುಧಾರಿಸುವಲ್ಲಿ ಈ ಟಿ ಸೆಲ್ಗಳು ಯಾವಾಗ್ಲೂ ಉಪಯುಕ್ತ. ವಿಜ್ಞಾನಿಗಳು ಮೊದಲ ಪ್ರಯೋಗವನ್ನ ಇಲಿಗಳ ಮೇಲೆ ಮಾಡಿದ್ರು. ಅದರ ನಂತರ ಇಲಿಗಳು ಆರೋಗ್ಯಕರ ಜೀವನವನ್ನ ನಡೆಸಿದ್ವು. ಅದರ ದೇಹದ ತೂಕ ಕಡಿಮೆಯಾಯಿತು, ಜೀರ್ಣಕ್ರಿಯೆ ಉತ್ತಮವಾಯಿತು, ದೇಹವು ಸಕ್ಕರೆಯನ್ನ ಚೆನ್ನಾಗಿ ನಿಯಂತ್ರಿಸಲು ಪ್ರಾರಂಭಿಸಿತು. ಅಂದ್ರೆ ಈ ಇಲಿಗಳ ದೇಹ ಮರಿ ಇಲಿಗಳಂತೆ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು ಅಂತ ಸಂಶೋಧನಾ ತಂಡದ ಸದಸ್ಯೆ ಕೊರಿನಾ ಅಮೋಗರ್ ವೇಗಸ್ ಹೇಳಿದ್ದಾರೆ. ಇದು ಅಚ್ಚರಿಯ ಚಿಕಿತ್ಸೆಯಾಗಲಿದೆ ಮತ್ತು ಖಂಡಿತವಾಗಿಯೂ ಕೇವಲ ಒಂದು ಚಿಕಿತ್ಸೆಯಲ್ಲಿ ಯೌವನ ಮರುಕಳಿಸಲಿದೆ ಅಂತ ವಿಶ್ವಾಸವನ್ನ ಸಂಶೋಧಕರು ಹೊಂದಿದ್ದಾರೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.